ದೇಶದಲ್ಲಿ ರಾಮಮಂದಿರದ ಕನಸು ಬಿತ್ತಿ ಬಿಜೆಪಿಗೆ ಭದ್ರ ಬುನಾದಿ ಹಾಕಿದವರು ರಾಜಕೀಯ ಮುತ್ಸದ್ದಿ ಲಾಲ್ ಕೃಷ್ಣ ಅಡ್ವಾಣಿ. ಇದೀಗ ಮಾಜಿ ಉಪಪ್ರಧಾನಿ ಬಿಜೆಪಿಯ ಭೀಷ್ಮ LK Advani ಅವರಿಗೆ ದೇಶದ ಅತ್ಯುನ್ನತ ಗೌರವಯುತ ಪ್ರಶಸ್ತಿ ಭಾರತ ರತ್ನ ಘೋಷಣೆ ಮಾಡಲಾಗಿದೆ. 96 ವರ್ಷದ ತಮ್ಮ ರಾಜಕೀಯ ಗುರುವಿಗೆ ಅತ್ಯುತ್ತಮ ಗೌರವದ ಬಗ್ಗೆ ಸ್ವತಃ ಪ್ರಧಾನಿ ಮೋದಿ ಅವರೇ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ನಮ್ಮ ಕಾಲದ ಅತ್ಯಂತ ಗೌರವಾನ್ವಿತ ರಾಜಕಾರಣಿಗಳಲ್ಲಿ ಅಡ್ವಾಣಿಜಿ ಕೂಡ ಒಬ್ಬರು. ಭಾರತದ ಅಭಿವೃದ್ಧಿಗೆ ಅವರ ಕೊಡುಗೆ ಸಾಕಷ್ಟಿದೆ ಅಂತ ಗುಣಗಾನ ಕೂಡ ಮಾಡಿದ್ದಾರೆ. ರಾಮ ಮಂದಿರ ಹೋರಾಟದ ರೂವಾರಿ LK ಅಡ್ವಾಣಿಗೆ ಕಳೆದ ತಿಂಗಳು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಿಂದ ದೊಡ್ಡ ಜಯ ಸಿಕ್ಕಿತ್ತು. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೊಂಡ ಬೆನ್ನಲ್ಲೇ ಭಾರತ ರತ್ನ ಕೂಡ ಘೋಷಣೆಯಾಗಿದೆ. 1980ರ ದಶಕದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಂತಹ ಅಡ್ವಾಣಿ ಶ್ರೇಷ್ಠ ಗೌರವಕ್ಕೆ ಕೂಡ ಈಗ ಭಾಜನರಾಗಿದ್ದಾರೆ. ಅಡ್ವಾಣಿ ಅವರು ರಾಜಕೀಯವಾಗಿ ಬೆಳೆದು ಬಂದ ಹಾದಿ ಹೇಗಿತ್ತು ಅನ್ನೋದನ್ನು ಕೂಡ ಇಲ್ಲಿ ನೋಡ್ತಾ ಹೋಗೋಣ. ಲಾಲ್ಕೃಷ್ಣ ಅಡ್ವಾಣಿ ಅವರು ಜನಿಸಿದ್ದು ನವೆಂಬರ್ 8, 1927ರಲ್ಲಿ ಅವಿಭಜಿತ ಭಾರತದ ಕರಾಚಿಯಲ್ಲಿ ಸಿಂಧಿ ಕುಟುಂಬದಲ್ಲಿ ಜನಿಸಿದರು. 1941ರ ಅವಧಿಯಲ್ಲಿ ಅಂದರೆ 14 ವರ್ಷದವರಾಗಿದ್ದಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸೇರಿಕೊಂಡರು. ದೇಶದ ವಿಭಜನೆ ಸಮಯದಲ್ಲಿ ದೆಹಲಿಗೆ ಬಂದ ಅಡ್ವಾಣಿ ಬಳಿಕ ರಾಜಸ್ಥಾನದಲ್ಲಿ RSS ಪ್ರಚಾರಕರಾದರು. ಮೃದುಭಾಷಿ ಮತ್ತು ಸೌಮ್ಯ ಸ್ವಭಾವದ ಅಡ್ವಾಣಿ ರಾಮ ಜನ್ಮಭೂಮಿ ಚಳವಳಿ ಕೈಗೊಳ್ತಾರೆ. ರಾಜಕೀಯದಲ್ಲಿ ತಮ್ಮದೇ ಹೆಜ್ಜೆ ಗುರುತು ಮೂಡಿಸ್ತಾ ಬೆಳೆದಂತಹ ಅಡ್ವಾಣಿ ಅವರು 1970ರಲ್ಲಿ ರಾಜ್ಯಸಭೆಯ ಸದಸ್ಯರಾಗ್ತಾರೆ. 1980ರಲ್ಲಿ ರಾಮ ಜನ್ಮಭೂಮಿ ಚಳವಳಿಯನ್ನು ಮತ್ತಷ್ಟು ತೀವ್ರಗೊಳಿಸ್ತಾರೆ. ದೇಶದಲ್ಲಿ ಬಿಜೆಪಿಯಲ್ಲಿ ಎಬ್ಬಿಸ್ತಾರೆ. 10 ಬಾರಿ ಸಂಸದರಾಗಿದ್ದಂತಹ ಅಡ್ವಾಣಿ ಅವರು ಗೃಹ ಸಚಿವರಾಗಿ ಸೇವೆ ಕೂಡ ಸಲ್ಲಿಸಿದ್ದಾರೆ. 2002ರಿಂದ 2004ರವರೆಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ LK Advani ಅವರು ಉಪ ಪ್ರಧಾನಿಯಾಗಿದ್ದರು. ಅಡ್ವಾಣಿ ಅವರಿಗೆ ಬಹುದೊಡ್ಡ ಹೆಸರು ತಂದುಕೊಟ್ಟಿದ್ದು ರಾಮಜನ್ಮಭೂಮಿ ಹೋರಾಟ. 1990ರಲ್ಲಿ ಅಡ್ವಾಣಿ ಅವರು ಗುಜರಾತ್ನ ಸೋಮನಾಥದಿಂದ ಉತ್ತರ ಪ್ರದೇಶದ ಪವಿತ್ರ ನಗರ ಅಯೋಧ್ಯೆಗೆ ರಾಮರಥ ಯಾತ್ರೆ ಕೈಗೊಳ್ತಾರೆ. ರಾಮಜನ್ಮಭೂಮಿ ಆಂದೋಲನಕ್ಕೆ ಸ್ವಯಂ ಸೇವಕರನ್ನು ಸಜ್ಜುಗೊಳಿಸೋಕೆ ಮೆರವಣಿಗೆ ಕೂಡ ಆಗ ಸಹಾಯ ಮಾಡಿತ್ತು. ದೇಶಾದ್ಯಂತ ರಾಮಮಂದಿರ ಆಂದೋಲನವನ್ನು ಆರಂಭಿಸಿದವರೇ ಅಡ್ವಾಣಿ. ಸಾಕಷ್ಟು ಏಳು ಬೀಳುಗಳನ್ನು ಕಂಡಿರುವಂತಹ ಅಡ್ವಾಣಿ ಅವರ ರಾಜಕೀಯ ವೃತ್ತಿ ಜೀವನದ ಮೇಲೆ ಪರಿಣಾಮ ಬೀರಿದ ಮತ್ತೊಂದು ಘಟನೆ ಅಂದರೆ 2005ರಲ್ಲಿ ಪಾಕಿಸ್ತಾನಕ್ಕೆ ಅವರ ಪ್ರವಾಸ. ಅಲ್ಲಿ ಅವರು ಪಾಕಿಸ್ತಾನದ ಸಂಸ್ಥಾಪಕ ಮೊಹಮ್ಮದ್ ಅಲಿ ಜಿನ್ನಾ ಅವರನ್ನು ಹೊಗಳ್ತಾರೆ. ಇದು RSS ಮತ್ತು ಅವರ ಪಕ್ಷದ ಕೆಲವು ನಾಯಕರನ್ನು ಕೆರಳಿಸುತ್ತೆ. ಪಾಕಿಸ್ತಾನದಲ್ಲಿ ಅಡ್ವಾಣಿ ಮಾಡಿದಂತಹ ಭಾಷಣದಿಂದ ಬಿಜೆಪಿಯ ಅಧ್ಯಕ್ಷ ಸ್ಥಾನಕ್ಕೆ LK Advani ರಾಜೀನಾಮೆ ಕೂಡ ನೀಡಬೇಕಾಯಿತು. ಬಳಿಕ 2009ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಡ್ವಾಣಿ ಅವರನ್ನೇ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸುವುದರ ಬಗ್ಗೆ ಬಿಜೆಪಿಯ ಕೆಲ ಸದಸ್ಯರು ಅತೃಪ್ತರಾಗ್ತಾರೆ. ಆದರೆ ಬಿಜೆಪಿಗೆ ಗೆಲುವು ಸಿಗಲಿಲ್ಲ. 2014ರ ಮೊದಲು ಅಡ್ವಾಣಿ ಅವರು ಪ್ರಧಾನಮಂತ್ರಿ ಹುದ್ದೆಯ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡಿದ್ರು. ನರೇಂದ್ರ ಮೋದಿ ಅವರ ಜನಪ್ರಿಯತೆ ಹೆಚ್ಚಾದಂತೆ ಅವರು ದೂರ ಸರಿಬೇಕಾಯಿತು. ಇತ್ತೀಚಿನ ವರ್ಷಗಳಲ್ಲಂತೂ ಆರೋಗ್ಯ ಸಮಸ್ಯೆಗಳಿಂದ ಸಕ್ರಿಯ ರಾಜಕೀಯದಿಂದ ಹಿಂದೆ ಸರಿದಿದ್ದಾರೆ. ಆದರೆ ಅವರು ಹಾಕಿದ ಹೆಜ್ಜೆ, ಕೈಗೊಂಡ ಹೋರಾಟಗಳೇ ಇಂದು ಬಿಜೆಪಿಗೆ ಭಾರತದಲ್ಲಿ ಭದ್ರ ನೆಲೆ ಕೂಡ ಕಲ್ಪಿಸಿಕೊಟ್ಟಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ.